ನಮಸ್ಕಾರ, ನಾನು ನಿಮ್ಮ ಕವಿತಾ ಜಗದೀಶ್. ನನ್ನ ಕವನದ ಶೀರ್ಷಿಕೆ ಅಪ್ಪ. ನನ್ನೆದುರಿರುವ ಕಾಮಧೇನು ನೀನು, ಚದುರಿದ ಕನಸ ಕೂಡಿಕೊಟ್ಟವನು, ಪೊದರು ಆಸೆಗಳ ನನ್ನೊಳು ಇಟ್ಟವನು, ಕುದುರೆಯಂತೆ ಹೊತ್ತು ಆಡಿಸಿ ಬೆಳೆಸಿದವನು, ಅಗಣಿತ ಪ್ರೀತಿಯ ಹೃದಯವಂತನು, ಮಗಳೆದುರು ದಿಟ್ಟ ಧೈರ್ಯವಂತನು, ಕೋಪದಲ್ಲೂ ಕಾಳಜಿ ತೋರೋ ನೀತಿವಂತನು, ನೋವಿನಲ್ಲೂ ನಗುವ ಸಿರಿವಂತನು. ನಿನ್ನದು ಚೈತನ್ಯ ಚಿಲುಮೆಯ ಭಾವ, ನನಗಾಗಿ ಮಿಡಿಯುತ್ತಿರುವುದು ನಿನ್ನ ಜೀವ. ಈ ಜೀವನ ರೂಪಿಸಿದ ನೀ ನನ್ನ ದೈವ, ಕಾಣುವೆ ನಿನ್ನಲ್ಲಿ ನಾ ಸ್ನೇಹವ. ನನ್ನ ಮಗಳು ಅವಳೆಂಬ ಹೆಮ್ಮೆ ನಿನದಾದರೆ, ನೀನೆನ್ನ ತಂದೆ ಎಂಬ ಗರ್ವ ನನ್ನದು ದೊರೆ. ನೀಗಿಸುವೆ ನೀ ನನ್ನ ಹಸಿವ ಬಾಳ ಹೊರೆ, ನನ್ನೆಲ್ಲ ಆಸೆಗಳ ಪೂರೈಸಿ ನೀಡಿರುವೆ ಆಸರೆ. ಪ್ರತಿ ಜನ್ಮದಲ್ಲೂ ನೀನಾಗೆನ್ನ ಜನಕ, ಬಯಸುವೆ ನಿನ್ನ ಖುಷಿಯ ಕೊನೆ ತನಕ. ಒಂದನ್ನು ಹೊರತಾದರೆ ನೀ ಪುಟವಿಟ್ಟ ಕನಕ, ನೀನಿಟ್ಟ ಭಿಕ್ಷೆ ಇದು ನಾನೆಸಗುತ್ತಿರುವ ಕಾಯಕ. ನನ್ನೆದುರಿರುವ ಕಾಮಧೇನು ನೀನು ನನ್ನ ಅಪ್ಪ. ಧನ್ಯವಾದಗಳು. ಕವಿತಾ ಜಗದೀಶ್.